ದುಷ್ಕರ್ಮಿಗಳು ಮನೆಗೆ ನುಗ್ಗಿ ಚಿನ್ನ ನಗದು ಕಳ್ಳತನ ಮಾಡಿ ಪರಾರಿ. ಹೌದು, ಪಿರಿಯಾಪಟ್ಟಣ ತಾಲೂಕಿನ ಮೈಸೂರು ಜಿಲ್ಲೆ ಮುಮ್ಮಡಿ ಕಾವಲು ಗ್ರಾಮ ನಿವಾಸಿ ವೀರಭದ್ರರವರ ಮನೆಗೆ ನುಗ್ಗಿ ಚಿನ್ನ, ಬೆಳ್ಳಿ ಹಾಗೂ ನಗದನ್ನು ದೋಚಿ ಕಳ್ಳರು ಪರಾರಿಯಾಗಿರುವ ಘಟನೆ ನಡೆದಿದೆ. ವೀರಭದ್ರ ತಂದೆ ಪೌತಿ ಜವರಾಯರವರ ಮಗನು ತನ್ನ ಜಮೀನಿನಲ್ಲಿ ಹಲವು ವರ್ಷಗಳಿಂದಲೂ ವಸತಿ ನಿರ್ಮಿಸಿಕೊಂಡು ತನ್ನ ಸಂಸಾರದೊಂದಿಗೆ ಜೀವಿಸುತ್ತಿದ್ದರು. ದಿನಾಂಕ 30/9/2025 ಮಂಗಳವಾರದಂದು ಸುಮಾರು ರಾತ್ರಿ 8 ಗಂಟೆಯ ಸಮಯದಲ್ಲಿ ಊಟ ಮಾಡಿದ ನಂತರ ವಿರಾಮಕ್ಕಾಗಿ ವಾಕ್ ಮಾಡಲು ಮನೆ ಬಾಗಿಲು ತೆಗೆದು ಹೊರಬಂದ ತಕ್ಷಣವೇ ದುಷ್ಕರ್ಮಿಗಳು ಏಕಾಏಕಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಇನ್ನು ತಲೆಗೆ ಮಚ್ಚಿನಿಂದ ಹಲ್ಲೆ ಮಾಡಿದ ಕ್ಷಣಾರ್ಧದಲ್ಲೇ ಮನೆಯ ಚಿಲಕ ಹಾಕಿ ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನ ಕೂಡಿ ಹಾಕಿ ಬಾಯಿಗೆ ಬಟ್ಟೆ ಕಟ್ಟಿ ಕಿರಿಚಾಡದಂತೆ ಮಾಡಿದ ಕಳ್ಳರು ಮನೆಯಲ್ಲಿದ್ದ 60 ಗ್ರಾಂ ಚಿನ್ನ, ಮಾಂಗಲ್ಯ ಸರ, ಮಗಳ ಕಾಲು ಚೈನು ಹಾಗೂ 25,000 ನಗದು ದೋಚಿಕೊಂಡು ಪರಾರಿಯಾದ ಘಟನೆ ನಡೆದಿದೆ. ಹೇಗೋ ತಪ್ಪಿಸಿಕೊಂಡು ಬಾಯಿಂದ ಬಟ್ಟೆ ಬಿಚ್ಚಿದ ಮನೆಯ ಮಾಲೀಕ ಕೂಗಾಡಿದ ಕ್ಷಣದಲ್ಲೇ ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳತನ ನಡೆದ ದೂರಿನ ಅನ್ವಯ ಪಿರಿಯಾಪಟ್ಟಣ ನಗರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿರುತ್ತಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಖದೀಮರನ್ನ ಹುಡುಕಲು ಪೊಲೀಸರು ಶೀಘ್ರ ಹುಡುಕಾಟವನ್ನ ನಡೆಸುತ್ತಿದ್ದಾರೆ.
ನಾನು ಗ್ರಾಮ ಪಂಚಾಯತಿ ಸದಸ್ಯ, ಬೇಗೂರು. ದಿನಾಂಕ 30/9/2025ರ ರಾತ್ರಿ ಸುಮಾರು 8 ಗಂಟೆಯಲ್ಲಿ ನಮ್ಮ ಬಾಮೈದರು ವೀರಭದ್ರವರು ಮುತ್ತೂರವರು ಅವರು ಇಲ್ಲಿ ತಮ್ಮ ತೋಟದ ಮನೆಯಲ್ಲಿ ಮನೆ ಕಟ್ಕೊಂಡು ಕುಟುಂಬ ಸಮೇತ ವಾಸ ಮಾಡ್ತಾಯಿದ್ರು. ವಾಸ ಮಾಡಿದಂಥ ಸಂದರ್ಭದಲ್ಲಿ ಮೂರು ಜನ ಮುಸುಕುದಾರಿಗಳು ಇವ್ರನ್ನ ವಾಸ ಮಾಡಿ ಇವ್ರ ಮನೆ ಒಳಗಡೆ ಡೋರ್ ಲಾಕ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ರು. ಊಟ ಮಾಡಿ ವಾಕ್ ಮಾಡ್ಬೇಕಂದ್ರೆ ಡೋರ್ ಓಪನ್ ಮಾಡಿ ಹೊರಗೆ ಬಂದ ತಕ್ಷಣ ಏಕಾಏಕಿ ಇವ್ರ ಮೇಲೆ ಹಲ್ಲೆ ಮಾಡಿ ಮೂರು ಜನ ಮುಸುಕುದಾರಿಗಳು ಮನೆ ಒಳಗಡೆ ನುಗ್ಗಿ ಇವ್ರನ್ನ ಮತ್ತೆ ಇವ್ರ ಮಿಸ್ಸಸ್ಸು, ಇವ್ರ ಮಗಳು, ಇವ್ರ ಮಗ, ಈ ನಾಲ್ಕು ಜನನು ಕೈ ಕಾಲೆಲ್ಲ ಕಟ್ಟಿ ಒಂದು ಡೋರ್ ಲಾಕ್ ಮಾಡಿ ಮನೆ ಒಳಗಡೆ ರೂಮ್ ಒಳಗಡೆ ಕೂರಿಸಿ ಇವ್ರ ಮಿಸ್ಸಸ್ಸು ಚಿನ್ನಾಭರಣ ಮತ್ತೆ ಬೆಳ್ಳಿ ಪದಾರ್ಥ ಒಂದು 25,000 ನಗದನ್ನೆಲ್ಲ ದೋಚ್ಕೊಂಡು ಪರಾರಿಯಾಗಿರ್ತಾರೆ. ನಂತರ ಈ ಹಿಂದೆ ಇದೇ ಮನೇಲಿ ಈ ಹಿಂದೆ ಒಂದು ವರ್ಷದ ಹಿಂದೆ ಕಳ್ಳತನ ಆಡುವಾಗಲೇ ಕಳ್ಳತನಾಗಿ 5 ಲಕ್ಷ ಕ್ಯಾಶು ಮತ್ತೆ ಚಿನ್ನ ಬೆಳ್ಳಿ ಎಲ್ಲ ಕಳ್ಳತನ ಹೋಗಿತ್ತು. ಆ ಒಂದು ಕಳ್ಳತನ ಕೇಸನ್ನು ಸಹ ಇದುವರೆಗೂ ಯಾವುದೇ ರೀತಿ ತನಿಖೆ ಹಂತದಲ್ಲಿ ಇದೆ ಅಂತ ಇರ್ತದೆ, ಇನ್ನೂ ಕಳ್ಳರನ್ನು ಪತ್ತೆಯಾಗಿಲ್ಲ. ಹಾಗಾಗಿ ದಯಮಾಡಿ ಪೊಲೀಸ್ ಇಲಾಖೆಯವರು ಈ ಒಂದು ವಿಚಾರನ ರಾತ್ರಿನೂ ಸಹ ಪೊಲೀಸ್ ಇಲಾಖೆಯವರು ಕೋಪರೇಟ್ ಮಾಡಿ ರಾತ್ರಿ ಸಹ ಬಂದು ಬೆರಳುತ್ತ ತಜ್ಞರು ಸ್ಕ್ವಾಡು ಮತ್ತೆ ಅದಾದ ನಂತರ ಅಡಿಷನಲ್ SP ಸಾಹೇಬರು, ಅದಾದ್ಮೇಲೆ DYSP ಸಾಹೇಬರು, ಮಾನ್ಯ ಪಿರಿಯಾಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲರೂ ಸಹ ಸ್ಥಳ ಪರಿಶೀಲನೆ ಮಾಡಿ ರಾತ್ರಿ ಹೋಗಿದ್ದಾರೆ. ನಾನು ಈ ಪೊಲೀಸ್ ಇಲಾಖೆಗೆ ಮನವಿ ಮಾಡೋದೇನಪ್ಪ ಅಂತಂದ್ರೆ, ಈ ಒಂಟಿ ಮನೆಗಳಾಗಿರ್ಬೋದು ಅಥವಾ ಎಲ್ಲೋ ಒಂದು ಜಮೀನು ಕಡೆ ಇರೋಂಥರಾಗಿರ್ಬೋದು, ಈ ರೀತಿ ಪೊಲೀಸ್ ಇಲಾಖೆ ಮೇಲೆ ಸ್ವಲ್ಪ ಅನುಮಾನ ವ್ಯಕ್ತಪಡಿಸ್ತದೆ. ಯಾಕಂದ್ರೆ ಕಳ್ಳರನ್ನ ಇದುವರೆಗೂ ಪತ್ತೆ ಆಗಿಲ್ಲ. ದಯಮಾಡಿ ವಿಶೇಷವಾದ ಕಾಳಜಿ ತಗೊಂಡು ಈ ಒಂದು ಕಳ್ಳತನಕ್ಕೆ ಕಾರಣಕರ್ತರಾಗಿರೋಂಥವ್ರನ್ನ ಕಳ್ಳರನ್ನ ಪತ್ತೆ ಮಾಡಿ ಈ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ತಾನು ತಮ್ಮಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ.